ಹಾಂ, ಹೇಳ. ಹಾಂ.
ಆ ರಾವಣ ಸೀತಿ ಒಯ್ ಮುಂದಾಗ.
ಹಾಂ.
ಸೀತನ ಒಯ್ತಾನಲ್ಲ.
ಹಾಂ.
ಈ ಕಡೆ ಎಲ್ಲರೂ ಬರ್ರಿ, ಡ್ಯಾನ್ಸ್ ಮಾಡ್ತಾನೆ, ಈ ಕಡೆ ಬರ್ರಿ.
ಹಾ. ಹಾಂ, ಈ ಕಡೆ ಬಾ, ಅಲ್ಲಿ ಬಾ, ಅಲ್ಲಿ ಬಾ, ಅಲ್ಲಿ ಬಾ, ಅಲ್ಲಿ ಬಾ, ಅಲ್ಲಿ ಬಾ, ಮಾತು ಹೇಳು. ಹಾಂ ಹಾಂ, ಅಲ್ಲೇ ನಿಂದ್ರ, ಅಲ್ಲೇ ನಿಂದ್ರ, ಅಲ್ಲೇ ನಿಂದ್ರ ಸುಚಿ.
ಸ್ಟಾಪ್.
ಹಾಂ, ಮಾಡಪ್ಪ, ಮಾಡು ಮಾಡು.
ತುಡುಗ ರಾಮನ ಮಡದಿಯಾದ ಸೀತೆಯೇ, ನಿನ್ನಲ್ಲಿ ರಾಮ ರಾಮ ಎನ್ನುವ ಅಕ್ಷರವನ್ನು ಅಳಕಿಸಿ ನನಗೆ ನಿನಗೆ ನಾರೇ ಗತಿಯನ್ನು ತಿಳಿಯರೇ ನಾರಿ ಮೊದಲು ಕಟಾರಿ.
ಹಾಂ. ಹಾಂ. ಹಾಂ.
ಏನೇ ರಾಮನ ಮಡದಿಯಾದ ಸೀತೆ, ನನ್ನ ತಂಗಿಯಾದ ಶೂರ್ಪಾನಿಕೆಯ ಮರೆಮೂಗನ್ನು ಹೋದರು.
ಹಾಂ.
ಅದಕ್ಕಾಗಿ ನಿನ್ನನ್ನು ಕದ್ದು ಒಯ್ಯುತ್ತೇನೆ. ಇನ್ಯಾರು ಬರ್ತಾರ ಬರಲಿ, ಅವರನ್ನು ಗುದ್ದಿ ಒಯ್ಯುತ್ತೇನೆ.
ಹಾಂ.
ಹರಿದೆಯಲೈ ಸಾರಥಿ, ಇನ್ನೇ ತಕ್ಕೆ ತಡವು?
ಹಾಂ. ಹಾಂ.
ರಥವು ಸಿದ್ಧವಾಗಿ ನಿಂತಿರುವುದು.
ಹಾಂ ಹಾಂ.
ತಡ ಮಾಡದೆ ನಮ್ಮ ಅಶೋಕವನಕ್ಕೆ ರಥವನ್ನು ಹೊಡೆಯುವಂತವನಾಗಲೈ ಸಾರಥಿ, ಅದು ಜಾಗೃತಿ. ಏಲೇ ಸೀತೆಯೇ, ನನ್ನ ಅಶೋಕವನದಲ್ಲಿ ಬರುವಂತಕ್ಕೆ ಆಗಲೇ ಸೀತೆಯೇ.
ಹಾಂ, ಇಷ್ಟನಾ?
ಮಹಿಳಾ ಬ್ಯಾಸರ ಅದ ಬಿಡು.
ವ- ಏನ ಯಾವಾರ ಮತ್ತೆ ಡೈಲಾಗ್ ಇದ್ರೆ ಹೇಳು, ಆಕಿ ಹಿಂದ ಇದನ್ ಮಾಡ್ತಾ. ಹಾ.
ಮುಗೀತು, ರಾವಣನ ಮುಗೀತು.
ಹಾ, ಮತ್ತೆ ಇನ್ನೊಂದು?
ಅಶೋಕವನಕ್ಕೂ ಹೋದ್ನಲ್ಲ.
ಹಾ, ಮತ್ತೆ ಯಾವ್ದು?
ಮತ್ತೆ ರಾಮಂದು.
ಹಾ, ರಾಮನ್ ಹೇಳು.
ರಾಮಂದ ಮಾಡು, ಆಕೆ ಸೀತಿ, ನೀ ರಾಮ.
ಹಾ.
ಅಲ್ಲ, ಲಕ್ಷ್ಮಣನ ಲಕ್ಷ್ಮಣನ ಮುಂದೆ ಮಾತಾಡೋದು.
ಹಾ, ಹೇಳು, ಹೇಳು.
ಏ, ಲಕ್ಷ್ಮಣ, ಲಕ್ಷ್ಮಣ, ಹೋಗ್ ಲಕ್ಷ್ಮಣ.
ಲಕ್ಷ್ಮಣ, ಹೋಗಪ್ಪ, ಹೋಗು. ಹಾ ಹಾ, ಹೋಗು. ಇವ ಲಕ್ಷ್ಮಣ.
ಏ, ಸೀತೆ, ನೀ ಈ ಕಡೆ ಬಾ ಸೀತೆ.
ಹಾ, ಸೀತೆ, ನೀ ಈ ಕಡೆ ಬಾ.
ಈಕೆ ಅಶೋಕನ ವಾಲಿಕಿ.
ಹಾ.
ಅಶೋಕನ ವಾಲಿಕಿ.
ಹಾ, ಅಶೋಕನ ಆದಿ ನೀನ್ ಸೀತೆ. ಹಾ, ಹೇಳ.
ಊಟ ಮಾಡ್ರಿ.
ಹಾ.
ಯಾರು ಉಣ್ತೀರಿ ಉಣ್ರಿ.
ಹಾ, ಹೇಳ, ಹೇಳಪ್ಪ.
ರಾಮ ಲಕ್ಷ್ಮಣರೆಂದು, ರಾಮ ಲಕ್ಷ್ಮಣರೆಂದು
ಕೇಳವಲ್ದೇನ?
ಇರುವರು ಗತವಾಗಿತೋ ಎನಗೆ ತಮ್ಮ ಲಕ್ಷ್ಮಣ.
ಜೋರಾಗ.
ಅಲ್ಲಿ ಎಲ್ಲರೂ ಊರ್ ಮಂದಿ ಬರ್ಬೇಕಾರೆ ಕೇಳಿ.
ಬರಲ್ಲ ನೀ.
ಹಾ, ಇಟ್ಟು ಸಣ್ಣಗೆ ಹಾಡ್ಬೇಕು, ದೊಡ್ಡ ಮಂದಿ ಎಲ್ಲರೂ ನೋಡಕ್ ಬರ್ತಾರೆ.
ಹಾಡು, ಬರೀ ಮಾತಕ್ಕೋ ನೀನು.
ಏ ತಮ್ಮ ಲಕ್ಷ್ಮಣ, ನಾನು ತಮ್ಮನೆಂಬುವ ಭಾವನದಿಂದ ನನ್ನ ಹೆಂಡತಿಯಾದ ಸೀತೆಯನ್ನು ನಿನ್ನಲ್ಲಿ ಬಿಟ್ಟು ಹೋದೆನು. ನನಗೆ ಅಪರಾಧವನ್ನು ಮಾಡಿದೀಯ, ಮೋಸವನ್ನು ಮಾಡಿದೀಯ, ಶ್ರೀ ಮೂರ್ಖ ತಮ್ಮ. ಅಣ್ಣ ರಾಮಚಂದ್ರನೇ, ಹೇಳ್ತೀನಿ ಕೇಳುವಂತವನಾಗು. ಅದು ಏನಿರುವುದು ಹೇಳುವಂತನಾಗ ತಮ್ಮ ಲಕ್ಷ್ಮಣ.
ಹಾ, ಆನ್ಲೈ.
ಭೂತ
ಕಪಟ ರಾವಣ ಬಂದೋ, ಕಪಟ ರಾವಣ ಬಂದೋ, ಸೀತೆಯ ಓದನು ಹೇಗೆ ಮಾಡಲಿಯೋ ಅಣ್ಣಯ್ಯ.
ಭೂತ ಅಣ್ಣ ಹೊಡಿಬಾರ್ದು. ಎಲ್ಲಿಗೆ? ಇಲ್ಲಿ ತಳ್ಕೊಂಡ್ರು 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 ನಾ ಖಾರ.
ಹೇ ಅಣ್ಣ ರಾಮಚಂದ್ರನೇ,
ಹಾ
ಆಹಾ
ಎನ್ನ ಅತ್ತಿಯವಳಾದ ಸೀತಾಮಾತೆಗೆ ಎಷ್ಟು ಪರಿಪರಿಯಿಂದ ಹೇಳಿದರೂ ಕೇಳಬರಲಿಲ್ಲ.
ಆಹಾ
ಕಡೆಗೆ ಏಳು ಮಂಡಲವನ್ನು ಬರೆದು ಹೋಗಿದ್ದೇನೆ.
ಆಹಾ
ಏಳು ಮಂಡಲದ ಒಳಗೆ ಯಾರು ಬಂದರೂ ಅವರನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲವೆಂದು ಬರೆದು ಹೋಗಿದ್ದೇನೆ.
ಇಂಜೆಕ್ಷನ್ ಮಾಡ್ಲ್ಯಾ? ಆಹಾ
ಏಳು ಮಂಡಲವನ್ನು ದಾಟಿ ಭಿಕ್ಷಕ್ಕೆ ಹೋದರು.
ಓಹೋ ಅನ್ನು ಬರೇ ಆ ಆಗುತ್ತ.
ಓಹೋ
ಆಗ ರಾವಣನು ಕದ್ದು ಹೋದನು.
ಆಹೋ
ನನ್ನಲ್ಲಿ ಎಳ್ಳಷ್ಟು ಕಪಟವಿಲ್ಲ, ನನ್ನಲ್ಲಿ ಎಳ್ಳಷ್ಟು ಕಪಟ ಇಲ್ಲ.
ಬಳ್ಳೆ ಬಳ್ಳೆ ನಂಗ ಬಳ್ಳೆ ಬಳ್ಳೆ. ಏ ಭಾಗ್ಯ, ಒಂದ್ ಗ್ಲಾಸ್ ನೀರ್ ತಂಬರ. ಬಾ. ಅದ್ ನೋಡಿ ಹೆಂಗ್ ಆಡ್ತಾರ
ನನ್ನಲ್ಲಿ ಆ ಭಾವನ ಇದ್ದರೆ ನಾನು ನಿಂತಲ್ಲೇ ಭಸ್ಮವಾಗಿ ಹೋಗಲಿ.
ತಮ್ಮ ಭೂತ ನೋಡಿ.
ಅಣ್ಣ ರಾಮಚಂದ್ರನೇ,
ಇಲ್ಲದ ತಂದ್ಬಿಡು ಫೋನ್.
ಆಹಾ
ಏನು ಮಾಡಲಿ?
ನಿಂದು ನಿಂದು ನಿನ್ ಕಾಲೇಜ್ ಅಲ್ಲ ನಿಂದು.
ನನ್ನ ಅತ್ತಿಯವಳಾದ ಸೀತಾಮಾತೆಯನ್ನು ಹುಡುಕೋದಕ್ಕೆ ಹೋಗೋಣ.
ಹೊಡಿಬಾರ್ದು ಬಿಡು, ಹೊಡಿಬಾರ್ದು ಬಿಡು.
ಆಹಾ
ಈಕೋ ಇತ್ತ ಕಡೆ ನೋಡು,
ಇರ್ಲಿ ಬಿಡು ತರ್ತಾವ.
ಆಹಾ
ಸೋಡಾಮಣಿಯನ್ನು ಒಗೆದು ಹೋಗಿರುವರು. ಈ ಸೋಡಾಮಣಿಯ ಪ್ರಕಾರ ನಾವು ಹೋಗೋಣ.
ಆಹಾ
ಎನ್ನ ಅತ್ತಿಯವಳಾದ ಸೀತೆಯು ನನಗೆ ಸಿಗುತ್ತಿರುವಳು.
ಭೂತನ ತಡಿ
ಹೋಗೋಣ ನಡಿ ಅಗ್ರಜ ಭಾನುಕುಲ ತೇಜ.
ತಡಿ.
ಬಲೆ ಬಲೆ
ರಾಮ ಲಕ್ಷ್ಮಣನ ಮಾತು.
ನಮಸ್ಕಾರ ಮಾಡ್ಬಿಡಿ ಎಲ್ಲರಿಗೆ.
ಬಲ್ಲೆ ಬಲ್ಲೆ.
ಎಲ್ಲರಿಗೂ ಧನ್ಯವಾದಗಳು.
ಹಾ, ನಮ್ಮ ಅಪ್ಪರ ಹಳೆ ಕಾ ಹಳೆ ಕಾಲದ ಮಂದ್ರಿ ಇವ್ರೆಲ್ಲಾನು. ಅವಾಗಿನ ಕಾಲದಾಗ ನಾಟಕ ಮಾಡ್ತಿದ್ದ ಡೈಲಾಗ್ಗಳು ನಮ್ಮ ಅಪ್ಪರಿಗೆ ನೆನಪು. ಯಾವ್ಯಾವ ನಾಟಕ ಮಾಡಿರಿಯಪ್ಪ?
ರಾಮಾಯಣ.
ಮತ್ತ
ಮಹಾಭಾರತ್.
ಹಾಂ,
ರಾಮಾಯಣದಾಗ ಎಷ್ಟೆಷ್ಟು ಪಾತ್ರ ಬರ್ತಾವ?
ಐರಾವಣ ಮೈರಾವಣದೊಳಗೆ ರಾವಣದಾಗಿದ್ದೆ, ಕುರುಕ್ಷೇತ್ರದೊಳಗೆ ಅರ್ಜುನದಾಗಿದ್ದೆ, ಈ ರಾಮಾಯಣದೊಳಗೆ ರಾಮಂದಾಗಿದ್ದೆ.
ಹಾ ಹಾ ಹಾ,
ಕುಂದ್ರು.
ಅಷ್ಟು ಪಾರ್ಟ್ ಎಲ್ಲ ಮಾಡಿ ನೀನು.
ಹ್ಞೂ
ಎಷ್ಟು ವರ್ಷ ಆತಪ್ಪ ನೀನು ನಾಟಕ ಮಾಡಿ?
ನಾ ಹದಿನೆಂಟು ವರ್ಷಕ್ಕೆ ಚಾಲು ಮಾಡೀನಿ.
ಹ್ಞೂ, ಈಗ ಮಾಡೋದು ಬಿಟ್ಟು ಎಷ್ಟು ವರ್ಷ ಆತು?
ನಾ ನನ್ನ ವಯಸ್ಸು ಹದಿನೆಂಟಿದ್ದು. ಏ ಒಂದು ಮೂವತ್ತು ವರ್ಷ ಆತು ನಾ ಮಾಡಿದ್ರು.
ಅಂದ್ರು ಇನ್ನ ಎಲ್ಲ ಡೈಲಾಗ್ ನೆನಪದಾವ
ಹ್ಞೂ ಮೂವತ್ತು ವರ್ಷ ಆಗ್ಯದ ನೋಡು ನಾ
ನೋಡ್ರಿ. ನಮ್ಮ ಅಪ್ಪನ ಮೆಮೊರಿ ಎಷ್ಟು
ನಮ್ಮ ರತ್ನ ಹುಟ್ಟಿಲ್ಲಲ್ಲ, ರತ್ನ ಹುಟ್ಟಳಿ ಮಾಡಿ ನೋಡು.
ಮ್ಯಾ ಅಂದ್ರೆ ಮೆಮೊರಿ ಇಪ್ಪತ್ತೆಂಟು ವರ್ಷ ಆತು.
ರತ್ನ ಹುಟ್ಟಳಿ ಮಾಡಿದ ಮತ್ತೆ ಮಾಡೇ ಇಲ್ಲ.
ಹಾಂ, ಒಂದೊಂದು ಸ ಹೆಚ್ಚು ಕಮ್ಮಿ ಒಂದು ಮೂವತ್ತು ವರ್ಷ ತಿಳ್ಕೊ.
ಶ್ರೀ ನೋಡತ್ತೀಗ.
ಹ್ಞೂ ಹ್ಞೂ ನಾ ಮೂವತ್ತು ಹೇಳೀನಿ.
ಮೂವತ್ತು ವರ್ಷದ ಹಿಂದಿನ ಡೈಲಾಗ್ಗಳು ನಮ್ಮ ಅಪ್ಪರ ನಾಟಕದಂದು ಬಿಟ್ಟು ಬಿಡ್ಲಾರ್ದ ಅಗಲಿ ಬೆಳಗಾನ ಹೇಳಂದ್ರೆ ಹೇಳ್ತಾರೆ ನೋಡ್ರಿ ಫ್ರೆಂಡ್ಸ್.
ಯಾಕ?
ಅವಾಗಿನ ನಾಟಕಗಳ ಬೆಳಗಾನ ಮಾಡ್ತಿದ್ರಲ್ಲ, ಎಲ್ಲ ಡೈಲಾಗ್ಗಳು ಬೈಲೆಟನ ಎಲ್ಲ ಡೈಲಾಗು ನೆನಪದ ನೋಡ್ರಿ.
ನಾಟಕ ಅಲ್ಲ, ಬಯಲಾಟ. ಹ್ಞೂ.
ಅವ ನಮ್ಮ ಮೆಮೊರಿ ಪವರ್ಗೆ ನಿಮ್ದೊಂದು ಲೈಕ್ ಇರಲಿ, ಇದೊಂದು ನಮ್ಮ ವಿಡಿಯೋದಾಗ ಇರಲಿ ಅಂತೇಳಿ ಹಾಕೇನ್ರಿ. M.K.SAVIDIPU ಚಾನಲ್ಗೆ ಸಪೋರ್ಟ್ ಮಾಡಿರಿ. Thank you.